ಸೊಳ್ಳೆ ನಿರ್ಮೂಲನೆಯಿಂದ ಡೆಂಗ್ಯೂ ನಿಯಂತ್ರಣ ಸಾಧ್ಯ: ತಹಸೀಲ್ದಾರ್ ಸುದರ್ಶನ್ ಯಾದವ್. ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಧಿಕಾರಿಗಳಿಂದ ಚಾಲನೆ. chintamani ನಗರದಲ್ಲಿ dengue ಜ್ವರವನ್ನು ನಿಯಂತ್ರಿಸಲು "dengue ಜ್ವರವನ್ನು ನಿಯಂತ್ರಿಸೋಣ" ಎಂಬ ಘೋಷವಾಕ್ಯದೊಂದಿಗೆ ಇಂದು ಜಾಗೃತಿ ಕಾರ್ಯಕ್ರಮವನ್ನು ನಗರದ ಜೆಜೆ ಕಾಲೋನಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಾರಕ್ಕೆ ಒಂದು ದಿನ, ಪ್ರತಿಯೊಂದು ಶುಕ್ರವಾರ, ಈಡಿಸ್ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶ ಮಾಡುವ ರಾಜ್ಯ ಸರ್ಕಾರದ ಕಾರ್ಯಕ್ರಮದ ಅಂಗವಾಗಿ ಈ ಜಾಗೃತಿ ಅಭಿಯಾನವನ್ನು ನಡೆಸಲಾಯಿತು. ನಗರದ ಜೆಜೆ ಕಾಲೋನಿಯಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾ ರಾಮಚಂದ್ರ ರೆಡ್ಡಿ, ನಗರ ಆರೋಗ್ಯ ಅಧಿಕಾರಿಗಳಾದ ಶ್ರೀನಿವಾಸ್ ರೆಡ್ಡಿ, ಅಧಿಕಾರಿಗಳು, ಆಶಾ ಕಾರ್ಯಕರ್ತರು, ನಗರಸಭಾ ಸಿಬ್ಬಂದಿ ಸಮುದಾಯದೊಂದಿಗೆ ಸೇರಿ dengue ಜ್ವರದ ಬಗ್ಗೆ ಮಾಹಿತಿ ನೀಡಿದರು. ಜನರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ನೀರು ಸಂಗ್ರಹಿಸುವ ಪಾತ್ರೆಗಳಲ್ಲಿರುವ ನೀರನ್ನು ನಿಯಮಿತವಾಗಿ ತೆರವುಗೊಳಿಸುವುದು ಮತ್ತು ಸೊಳ್ಳೆಗಳ ಉತ್ಪತ್ತಿಯನ್ನು ತಡೆಯಲು ಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಎಷ್ಟು ಮಹತ್ವದೆ ಎಂಬುದನ್ನು ತಿಳಿಸಿದರು.
ಅದಕ್ಕೆ ನಾನೇ ಹೊಡ್ಕೊಳ್ತೀನಿ. ಹಾಂ ಹೈಜಿ ಹಾಂ.
వాలులను పట్టుకొని లేదమ్మా.
ಮೂರು ದಿವಸ. ಶಿವನ ಬಾ ನೀನು ಈ ಕಡೆ. ಹಂದಲ್ಲಪ್ಪ. ಕೊಡು ಅಣ್ಣ ಸರಿ ಸರ್. ಮಧ್ಯ.
ಮನೆ ಬಿಟ್ಟು ಹೊರಟೋಗಿದ್ದಾನೆ ಅದು. ಮನೆ ಬಿಟ್ಟು ಹೊರಟೋಗಿದೆ.
ಹ್ಮ್.
ಇದರಲ್ಲಿ ಇದೆ ಸರ್.
ಹ್ಮ್.
ಇಲ್ಲ.
ಮೀನು ಬಿಡ್ತೀರಾ?
ಮೀನು ಬೇಡ ಇದಕ್ಕೆ. ಮೀನು ಬಿಟ್ಟರು ಕ್ಲಿಯರ್ ಆಗಲ್ಲ. ಅಬೇಟ್ ಹಾಕಿದ್ರೆ ಸ್ವಲ್ಪ.
అమ్మి మళ్ళీ క్లీన్ చేసుకున్నాడు ఇంట్లోకి వేసుకొని మళ్ళీ క్లీన్ చేసి మళ్ళీ ఫిష్ చేసుకో.
ಐವತ್ತ ఉన్నాయి అట్లా తీసి పీసే పట్ల.
ಏ ಏನೋ.